ನಮ್ಮ ಆಶೀರ್ವಾದ, ನಿಮ್ಮ ಸಹಕಾರದಿಂದ ಮಲ್ಲಿಕಾರ್ಜುನ್ ಮಹೇಂದ್ರಕರ್ ಭವಿಷ್ಯ ಉಜ್ವಲ ಆಗಲಿದೆ: ಮಾಜಿ ಸಚಿವ ರಾಜಶೇಖರ್ ಪಾಟೀಲ್. ನಮ್ಮ ಆಶೀರ್ವಾದದ ಜೊತೆಗೆ ನಿಮ್ಮೆಲ್ಲರ ಸಹಕಾರದಿಂದ ಮಲ್ಲಿಕಾರ್ಜುನ್ ಮಹೇಂದ್ರಕರ್ ಅವರ ಭವಿಷ್ಯ ಮುಂದಿನ ದಿನಗಳಲ್ಲಿ ಉಜ್ವಲವಾಗಲಿದೆ ಎಂದು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಭವಿಷ್ಯ ನುಡಿದರು. ತಾಲೂಕಿನ ಮದರ್ಗಾಂವದಲ್ಲಿ ಮಂಗಳವಾರ ರಾತ್ರಿ 8ಕ್ಕೆ ನಡೆದ ಮಾಜಿ ಶಾಸಕ ಕೆ. ಮಹೇಂದ್ರ ಕುಮಾರ್ ಅವರ 29ನೇ ಸ್ಮರಣೋತ್ಸವದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಣದೂರಿನ ಬುದ್ಧವಿಹಾರದ ಪೂಜ್ಯ ಭಂತೆ ಸಂಘರಕ್ಷಿತ, ಬೌದ್ಧ ಧಮ್ಮ ಪ್ರಚಾರಕ ಧರ್ಮರಾಯ್ ಘಾಂಗ್ರೆ, ಗಣ್ಯರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಶೇಖರ್ ಪಾಟೀಲ್ ಮದರ್ಗಾಂವ್, ಸುದರ್ಶನ್ ಮಾಳ್ಗೆ, ಲಕ್ಷ್ಮೀಪುತ್ರ ಮಾಳ್ಗೆ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮಹೇಂದ್ರಕರ್, ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಚಿಟಗುಪ್ಪ ತಾಲೂಕು ಅಧ್ಯಕ್ಷ ಅಶೋಕ್ ಮಹೇಂದ್ರಕರ್, ಜೆಕೆ ಮಲ್ಲು, ಪ್ರಶಾಂತ್ ಹೊಸಮನಿ ಮತ್ತಿತರರು ಈ ಸಂದರ್ಭಕ್ಕೆ ಸಾಕ್ಷಿಯಾದರು.
ಕ್ಷೇತ್ರದ ಜನ ಇವತ್ತು ಕೂಡ ಮಹೇಂದ್ರ ಕುಮಾರ್ಜಿ ಅವರಿಗೆ ನೆನೆಸ್ತಾರೆ. ಯಾಕ ಅಂದ್ರ ಅವ್ರು ಹೆಂಗಿತ್ತು ಹಿಂದೆ ಅಂದ್ರ ನಾನು ಕಣ್ಣಾರೆ ಕಂಡಿದ್ದೀನಿ. ಯಾಕಂದ್ರೆ ಫೋರ್ತ್ ಫ್ಲೋರ್ LS room ಇತ್ತು. ಅವ್ರು ಯಾವಾಗೂ ಬಹಳ ಸಮಾಧಾನದಿಂದ ಇರ್ತಕ್ಕಂಥ ವ್ಯಕ್ತಿ. ಊರಿನಲ್ಲಿ ಇರ್ತಕ್ಕಂಥ ದೊಡ್ಡವರು, ಗೌಡ್ರು, ಕುಲಕರ್ಣಿ, ಯಾರಾದ್ರೂ ದೊಡ್ಡ ವ್ಯಕ್ತಿಗಳು ಬಂದ್ರು ಅಂದ್ರ ಅವ್ರಿಗೆ ಆತಿಥ್ಯ. ಬೆಂಗಳೂರೆಲ್ಲ ರೂಮಿಗೆ ಬಂದ್ರು ಅಂದ್ರೆ ಅವ್ರಿಗೆ ಶಾಸಕ ನಾನು ಇದ್ದೀನಿ ಅಂತ ಅವ್ರಿಗೆ ಇಲ್ಲ. ಅವ್ರು ನಾನೊಬ್ಬ ಸಾಮಾನ್ಯ ಪ್ರಜೆ ಅಂತ ಹೇಳಿ ಅವ್ರು ಬಂದಂತವ್ರಿಗೆ ಗೌರವ ಕೊಟ್ಟಿ, ಅವ್ರ ಪಲಂಗ್ ಏನಲ್ಲಿ ಎರಡು ಪಲಂಗ್ ಇರ್ತಿತ್ತು, ಆ ಪಲಂಗ್ ಮೇಲೆ ಬಂದಂತ ಗೌಡ್ರಿ ಕುಲ್ಕರ್ಣಿ ಮಂಗಿಸ್ತಿರು. ಇವ್ರು ಶಾಸಕರ ಕೆಳಗೆ ಮಲ್ಕೋತಿರು ಒಂದು ಬೆಡ್ಶೀಟ್ ಹಾಕೊಂಡು. ಬಹಳ ನಮ್ಗೆ ಚಲೋ ಅನುಭವ ಇದೆ. ಇವತ್ತ ಮಹೇಂದ್ರ ಕುಮಾರ್ಜಿ ಅವ್ರ ಬಗ್ಗೆ ನಾವೆಷ್ಟೇ ಮಾತಾಡಿದ್ರು ಕೂಡ ಕಡಿಮೆ ಇದೆ. ಅವ್ರು ಕೊಟ್ಟಂತ ಕೊಡುಗೆ ಬಹಳ ಅಪಾರವಾಗಿದೆ. ನಮ್ಮ ಲಿಂಗೈಕ್ಯರಾದಂತ ತಂದೆಯವರಂತ ಬಸವರಾಜ್ ಪಾಟೀಲ್ ಅವ್ರ ಜೊತೆಯಲ್ಲಿ ಅವರು ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಸ್ವಲ್ಪ ಸಮಯ ನಾವು ಕೂಡ ಅವ್ರ ಜೊತೆಯಲ್ಲಿ ಬಹಳ ಒಳ್ಳೆಯ ಸಂಬಂಧ ಇಟ್ಕೊಂಡು ಯಾವಾಗಲೂ ಹುಮ್ನಾಬಾದ್ ಬಂದಾಗ ನಮ್ಮನ್ನು ಬಹಳ ಗೌರವದಿಂದ ಮಾತಾಡಿಸಿ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಗಳು ಮಾಡಿರ್ತಕ್ಕಂಥ ಮಹೇಂದ್ರ ಕುಮಾರ್ಜಿ ಅವರು ಇವತ್ತು ಅದೇ ಹಾದಿಯಲ್ಲಿ ನಡೀತಕ್ಕಂಥ ಮಲ್ಲಿಕಾರ್ಜುನ್ ಅವರು, ನೀವು ಕೂಡ ಅವರ ಹಾದಿಯಲ್ಲೇ ನಡೀತಾ ಇದ್ರ. ಬರ್ತಕ್ಕಂಥ ದಿನದಲ್ಲಿ ಮಹೇಂದ್ರ ಕುಮಾರ್ಜಿ ಅವರ ಒಂದು ಆಶೀರ್ವಾದ ಮತ್ತು ತಮ್ಮ ತಾಯಿ ಅವರ ಆಶೀರ್ವಾದ ಇಲ್ಲ. ಮಾಳಿಗೆಯವರೇ, ನಿಮ್ಮ ಹೆಸರು ಹೇಳಿಲ್ಲ, ಮಾಳಿಗೆಯವ್ರ ಪಾಪ ಬಹಳ ಹೇಳಿದ್ರು. ನಮ್ಮ ಆಶೀರ್ವಾದ ಅಂತೂ ಮಹೇಂದ್ರ ಕುಮಾರ್ ಪರಿವಾರ ಜೊತೆಯಲ್ಲಿ ಯಾವಾಗಲೂ ಇದೆ, ಹಿಂದೂ ಕೂಡ ಇದೆ, ಮುಂದೂ ಇದೆ, ಮುಂದೂ ಕೂಡ ಇರುತ್ತೆ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಮಲ್ಲಿಕಾರ್ಜುನರ ಭವಿಷ್ಯ ಕೂಡ ಉಜ್ವಲ ಆಗಬೇಕು. ನಿಮ್ಮೆಲ್ಲರ ಪ್ರಯತ್ನ, ನಮ್ಮೆಲ್ಲರ ಸಹಕಾರ, ನಮ್ಮೆಲ್ಲರ ಆಶೀರ್ವಾದ. ಯಾಕಂದ್ರೆ ಈಗಾಗಲೇ ಪಾಪ ಇವತ್ತೆಲ್ಲರ ಜೊತೆಯಲ್ಲಿ ಇವತ್ತು ಬರೇ ದಲಿತ ಮುಖಂಡರು ಅಂತಲ್ಲ, ಇವತ್ತೆಲ್ಲಾ ಸರ್ವಾಂಗೀಣ ಜನದಲ್ಲಿ ಅವ್ರು ಕಾಣಿಸ್ಕೊಂಡು ಇವತ್ತು ಇಡೀ ಬೀದರ್ ಜಿಲ್ಲೆಯಲ್ಲಿ ಆಗು ಹೋಗು ಕಾರ್ಯಕ್ರಮಗಳಲ್ಲಿ, ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಮಲ್ಲಿಕಾರ್ಜುನ್ ಇದ್ದಾರೆ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ಯಾಕಂದ್ರೆ ರಾಜಕೀಯ ಸಮಯ ಬಂದಾಗ ಬರ್ತದ, ರಾಜಕೀಯ ಹೋಗ್ತದ, ಯಾವುದು ಕೂಡ ಶಾಶ್ವತ ಇಲ್ಲ. ಈ ಮೊನ್ನೆ ನಮ್ಮ ಸಿಂಧಿ ಅವ್ರಿಗೆ ಲಾಸ್ಟ್ ಮೂಮೆಂಟ್ ಕೊನೆ ಕೊನೆ ಟೈಮಿಂದ ಟಿಕೆಟ್ ಕೊಟ್ರು, ಬಹಳ ವಿಳಂಬ ಆಯ್ತು. ವಿಳಂಬ ಆಗಿದ ತಕ್ಷಣ ಇಡೀ ಪೂರ ಕ್ಷೇತ್ರ ವ್ಯಾಪ್ತಿ ಒಡ್ಡಾಡಕ್ ಆಗ್ಲಿಲ್ಲ. ಈಗ ನಮ್ ಜೊತೆಲಿ ಯಾವಾಗ ಟಿಕೆಟ್ ಸಿಗಬೇಕು ಅವಾಗ ಸಿಕ್ತಿತ್ತು ಅಂದ್ರೆ ಸಾಕಷ್ಟು ಕೆಲಸಗಳು ಮಾಡಕ್ ಅವ್ರಿಗೆ ಕೂಡ ಅನುಕೂಲ ಆಗ್ತಿತ್ತು. ಹಾಗ ದೇರೆ ದುರುಸ್ತೆ ನಿಮಗ್ ಮುಂದೆ ಬರ್ತಕ್ಕಂಥ ದಿನದಲ್ಲಿ. ಯಾಕಂದ್ರೆ ಮಹೇಂದ್ರ ಕುಮಾರ್ ಒಳ್ಳೇದೇ ಮಾಡಿದಾರ, ಇವತ್ತು ನಿಮ್ಮ ಮಕ್ಕಳಿಗೆ ಕೂಡ ಅದು ಒಳ್ಳೇದಾಗ್ತದ. ನನ್ನ ಭವಿಷ್ಯ ಇವತ್ತೇನು ಅಶೋಕ್ ಅವರಂತೂ ಸರ್ಕಾರಿ ನೌಕರಾಗಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದಾರ, ಇನ್ನೊಬ್ರು ಕೂಡ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾ ಇದಾರ. ಇವತ್ತು ಮಲ್ಲಿಕಾರ್ಜುನ ಅವರಿಗೆ ಒಂದು ಉಜ್ವಲವಾದಂತ ಭವಿಷ್ಯ ಆಗ್ಬೇಕು. ಮತ್ ನಿಮ್ಮೆಲ್ಲರ ಸಹಕಾರ, ಬರೇ ನಾವು ಪುಣ್ಯತಿಥಿ ಬಂದಾಗ ಮಾತಾಡೋದು ಅಷ್ಟೇ ಆಗೋದಿಲ್ಲ, ಯಾವಾಗಲೂ ಮಲ್ಲಿಕಾರ್ಜುನ ಮ್ಯಾಗ ನಿಮ್ ಸಹಕಾರ, ನಿಮ್ಮ ಆಶೀರ್ವಾದ ನಿಮ್ಮದು ಇರ್ಲಿ, ನಿಮ್ ಜೊತೆಯಲ್ಲಿ ನಮ್ದು ಕೂಡ ಇರ್ತದ ಅಂತ ನಾನು ಇವತ್ತು ಹೇಳಿ, ವಿಶೇಷವಾಗಿ ಪಾಪ ಮಹೇಂದ್ರ ಕುಮಾರ್ ಅವರು ಅವರ ಧರ್ಮ ಪತ್ನಿ ಸುಮಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ.